1997ರಿಂದಲೂ ಕೂಡ ಅಂಡರ್ ವರ್ಲ್ಡ್ನಲ್ಲಿ ಗುರುತಿಸಿಕೊಂಡಿದ್ದ ಈ Bhagappa, ಭೀಮಾ ತೀರದ ಹಂತಕ chandappa harijan ಸಂಬಂಧಿ ಈ Bhagappa. 3 ಕೊಲೆ ಕೇಸ್ಗಳಲ್ಲೂ ಕೂಡ ಭಾಗಿಯಾಗಿದ್ದ Bhagappa Harijan ಸುಪಾರಿ ಕಿಲ್ಲರ್ ಅಂತಲೇ bheema theeradalli ಕುಖ್ಯಾತಿ ಪಡೆದಿದ್ದ. 2007ರಲ್ಲಿ ಮುತ್ತು ಮಾಸ್ತರ್, 2013ರಲ್ಲಿ ಬಸವರಾಜ್ ಹರಿಜನ್, ಸುರೇಶ್ ಬಾಳಸಂಗಿ ಎಂಬುವರನ್ನ ಕೊಲೆ ಮಾಡಿದ್ದ ಇದೇ Bhagappa. ಹಲವು ಬಾರಿ ಜೈಲಿಗೆ ಕೂಡ ಹೋಗಿ ಬಂದಿದ್ದಾನೆ Bhagappa Harijan. 2015ರಲ್ಲಿ ಅರೆಸ್ಟ್ ಆಗಿದ್ದ ನಟೋರಿಯಸ್ Bhagappa Harijan ಈಗ ಹಳೆ ವೈಷಮ್ಯಕ್ಕೆ ಸಂಬಂಧಪಟ್ಟಂತೆ ಅದೇ Bhagappa Harijan ಭೀಕರವಾಗಿ ನಡು ರಸ್ತೆಯಲ್ಲಿ ಕೊಲೆ ಆಗಿ ಹೋಗಿದ್ದಾನೆ. ಹಳೆ ವೈಷಮ್ಯ, ಸುಪಾರಿ ಕೊಟ್ಟಿದ್ರು, ಸುಪಾರಿಯಂತೆಯೇ ನಿನ್ನೆ ರಾತ್ರಿ ಈ Bhagappa ಹರಿಜನನ್ನ ಭೀಕರವಾಗಿ ಕೊಲೆ ಮಾಡಿದ್ದಾರೆ. ಆ ಮೂಲಕ bheema theeradalli ಮತ್ತೊಬ್ಬನ ನೆತ್ತರು ಹರಿದಿದೆ. 1997ರಿಂದಲೂ ಕೂಡ ಅಂಡರ್ ವರ್ಲ್ಡ್ನಲ್ಲಿ ಗುರುತಿಸಿಕೊಂಡಿದ್ದ ಈ Bhagappa, ಭೀಮಾ ತೀರದ ಹಂತಕ chandappa harijan ಸಂಬಂಧಿ ಈ Bhagappa. 3 ಕೊಲೆ ಕೇಸ್ಗಳಲ್ಲೂ ಕೂಡ ಭಾಗಿಯಾಗಿದ್ದ Bhagappa Harijan ಸುಪಾರಿ ಕಿಲ್ಲರ್ ಅಂತಲೇ bheema theeradalli ಕುಖ್ಯಾತಿ ಪಡೆದಿದ್ದ. 2007ರಲ್ಲಿ ಮುತ್ತು ಮಾಸ್ತರ್, 2013ರಲ್ಲಿ ಬಸವರಾಜ್ ಹರಿಜನ್, ಸುರೇಶ್ ಬಾಳಸಂಗಿ ಎಂಬುವರನ್ನ ಕೊಲೆ ಮಾಡಿದ್ದ ಇದೇ Bhagappa. ಹಲವು ಬಾರಿ ಜೈಲಿಗೆ ಕೂಡ ಹೋಗಿ ಬಂದಿದ್ದಾನೆ Bhagappa Harijan. 2015ರಲ್ಲಿ ಅರೆಸ್ಟ್ ಆಗಿದ್ದ ನಟೋರಿಯಸ್ Bhagappa Harijan ಈಗ ಹಳೆ ವೈಷಮ್ಯಕ್ಕೆ ಸಂಬಂಧಪಟ್ಟಂತೆ ಅದೇ Bhagappa Harijan ಭೀಕರವಾಗಿ ನಡು ರಸ್ತೆಯಲ್ಲಿ ಕೊಲೆ ಆಗಿ ಹೋಗಿದ್ದಾನೆ. ಹಳೆ ವೈಷಮ್ಯ, ಸುಪಾರಿ ಕೊಟ್ಟಿದ್ರು, ಸುಪಾರಿಯಂತೆಯೇ ನಿನ್ನೆ ರಾತ್ರಿ ಈ Bhagappa ಹರಿಜನನ್ನ ಭೀಕರವಾಗಿ ಕೊಲೆ ಮಾಡಿದ್ದಾರೆ. ಆ ಮೂಲಕ bheema theeradalli ಮತ್ತೊಬ್ಬನ ನೆತ್ತರು ಹರಿದಿದೆ. 1997ರಿಂದಲೂ ಕೂಡ ಅಂಡರ್ ವರ್ಲ್ಡ್ನಲ್ಲಿ ಗುರುತಿಸಿಕೊಂಡಿದ್ದ ಈ Bhagappa, ಭೀಮಾ ತೀರದ ಹಂತಕ chandappa harijan ಸಂಬಂಧಿ ಈ Bhagappa. 3 ಕೊಲೆ ಕೇಸ್ಗಳಲ್ಲೂ ಕೂಡ ಭಾಗಿಯಾಗಿದ್ದ Bhagappa Harijan ಸುಪಾರಿ ಕಿಲ್ಲರ್ ಅಂತಲೇ bheema theeradalli ಕುಖ್ಯಾತಿ ಪಡೆದಿದ್ದ. 2007ರಲ್ಲಿ ಮುತ್ತು ಮಾಸ್ತರ್, 2013ರಲ್ಲಿ ಬಸವರಾಜ್ ಹರಿಜನ್, ಸುರೇಶ್ ಬಾಳಸಂಗಿ ಎಂಬುವರನ್ನ ಕೊಲೆ ಮಾಡಿದ್ದ ಇದೇ Bhagappa. ಹಲವು ಬಾರಿ ಜೈಲಿಗೆ ಕೂಡ ಹೋಗಿ ಬಂದಿದ್ದಾನೆ Bhagappa Harijan. 2015ರಲ್ಲಿ ಅರೆಸ್ಟ್ ಆಗಿದ್ದ ನಟೋರಿಯಸ್ Bhagappa Harijan ಈಗ ಹಳೆ ವೈಷಮ್ಯಕ್ಕೆ ಸಂಬಂಧಪಟ್ಟಂತೆ ಅದೇ Bhagappa Harijan ಭೀಕರವಾಗಿ ನಡು ರಸ್ತೆಯಲ್ಲಿ ಕೊಲೆ ಆಗಿ ಹೋಗಿದ್ದಾನೆ. ಹಳೆ ವೈಷಮ್ಯ, ಸುಪಾರಿ ಕೊಟ್ಟಿದ್ರು, ಸುಪಾರಿಯಂತೆಯೇ ನಿನ್ನೆ ರಾತ್ರಿ ಈ Bhagappa ಹರಿಜನನ್ನ ಭೀಕರವಾಗಿ ಕೊಲೆ ಮಾಡಿದ್ದಾರೆ.
ಆ ಮೂಲಕ ಭೀಮಾ ತೀರದಲ್ಲಿ ಮತ್ತೊಬ್ಬನ ನೆತ್ತರು ಹರಿದಿದೆ. 1997ರಿಂದಲೂ ಕೂಡ ಅಂಡರ್ ವರ್ಲ್ಡ್ನಲ್ಲಿ ಗುರುತಿಸಿಕೊಂಡಿದ್ದ ಈ Bhagappa, ಭೀಮಾ ತೀರದ ಹಂತಕ chandappa harijan ಸಂಬಂಧಿ ಈ Bhagappa 3 ಕೊಲೆ ಕೇಸ್ಗಳಲ್ಲೂ ಕೂಡ ಭಾಗಿಯಾಗಿದ್ದ Bhagappa Harijan ಸುಪಾರಿ ಕಿಲ್ಲರ್ ಅಂತಲೇ ಭೀಮಾ ತೀರದಲ್ಲಿ ಕುಖ್ಯಾತಿ ಪಡೆದಿದ್ದ. 2007ರಲ್ಲಿ ಮುತ್ತು ಮಾಸ್ತರ್, 2013ರಲ್ಲಿ ಬಸವರಾಜ್ ಹರಿಜನ್, ಸುರೇಶ್ ಬಾಳಸಂಗಿ ಎಂಬುವರನ್ನ ಕೊಲೆ ಮಾಡಿದ್ದ ಇದೇ Bhagappa. ಹಲವು ಬಾರಿ ಜೈಲಿಗೆ ಕೂಡ ಹೋಗಿ ಬಂದಿದ್ದಾನೆ Bhagappa Harijan. 2015ರಲ್ಲಿ ಅರೆಸ್ಟ್ ಆಗಿದ್ದ ನಟೋರಿಯಸ್ Bhagappa Harijan ಈಗ ಹಳೆ ವೈಷಮ್ಯಕ್ಕೆ ಸಂಬಂಧಪಟ್ಟಂತೆ ಅದೇ Bhagappa Harijan ಭೀಕರವಾಗಿ ನಡು ರಸ್ತೆಯಲ್ಲಿ ಕೊಲೆ ಆಗಿ ಹೋಗಿದ್ದಾನೆ. ಹಳೆ ವೈಷಮ್ಯ, ಸುಪಾರಿ ಕೊಟ್ಟಿದ್ರು, ಸುಪಾರಿಯಂತೆಯೇ ನಿನ್ನೆ ರಾತ್ರಿ ಈ Bhagappa ಹರಿಜನನ್ನ ಭೀಕರವಾಗಿ ಕೊಲೆ ಮಾಡಿದ್ದಾರೆ. ಆ ಮೂಲಕ ಭೀಮಾ ತೀರದಲ್ಲಿ ಮತ್ತೊಬ್ಬನ ನೆತ್ತರು ಹರಿದಿದೆ. ಭೀಮಾ ತೀರದಲ್ಲಿ ಹಾವಳಿ ಇಟ್ಟಿದ್ದ Bhagappa ನಿನ್ನೆ ರಾತ್ರಿ 8:50. ಭೀಮಾ ತೀರ ಅಂದ ತಕ್ಷಣ ಬಹುತೇಕರಿಗೆ ಭಯ ಶುರುವಾಗುತ್ತೆ. ಕಾರಣ, ಭೀಮಾ ತೀರದ ಹಂತಕರ ಬಗ್ಗೆ ಅನೇಕ ವಿಚಾರಗಳನ್ನ ನಾವು ಕೇಳಿದ್ದೀವಿ. ಈಗ ಭೀಮಾ ತೀರದಲ್ಲಿ ಮತ್ತೆ ಕರಾಳ ನೆತ್ತರು ಹಂತಕ Bhagappa Harijan ಭೀಕರವಾಗಿ ಹತ್ಯೆಯಾಗಿದ್ದಾನೆ. chandappa harijan ಶಿಷ್ಯ Bhagappa Harijan. Vijayapura ದ ರೇಡಿಯೋ ಕೇಂದ್ರದ ಬಳಿ ನಡೆದಂತಹ ಘಟನೆ ಇದು. Bhagappa ವಾಸವಿದ್ದ ಬಾಡಿಗೆ ಮನೆ ಬಳಿಯೇ ಹತ್ಯೆ ಆಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ರಾತ್ರಿ 8:50 ಬಾಗಪ್ಪನ ಬರ್ಬರ ಕೊಲೆಯಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಆರೋಪಿಗಳಿಗಾಗಿ ಪೊಲೀಸರು ತೀವ್ರ ಹುಡುಕಾಟ ನಡೆಸುತ್ತಿದ್ದಾರೆ. ಭೀಮಾ ತೀರದಲ್ಲಿ ಹಾವಳಿ ಇಟ್ಟಿದ್ದ Bhagappa ನಿನ್ನೆ ರಾತ್ರಿ 8:50. ಭೀಮಾ ತೀರ ಅಂದ ತಕ್ಷಣ ಬಹುತೇಕರಿಗೆ ಭಯ ಶುರುವಾಗುತ್ತೆ. ಕಾರಣ, ಭೀಮಾ ತೀರದ ಹಂತಕರ ಬಗ್ಗೆ ಅನೇಕ ವಿಚಾರಗಳನ್ನ ನಾವು ಕೇಳಿದ್ದೀವಿ. ಈಗ ಭೀಮಾ ತೀರದಲ್ಲಿ ಮತ್ತೆ ಕರಾಳ ನೆತ್ತರು ಹಂತಕ Bhagappa Harijan ಭೀಕರವಾಗಿ ಹತ್ಯೆಯಾಗಿದ್ದಾನೆ. chandappa harijan ಶಿಷ್ಯ Bhagappa Harijan. Vijayapura ದ ರೇಡಿಯೋ ಕೇಂದ್ರದ ಬಳಿ ನಡೆದಂತಹ ಘಟನೆ ಇದು. Bhagappa ವಾಸವಿದ್ದ ಬಾಡಿಗೆ ಮನೆ ಬಳಿಯೇ ಹತ್ಯೆ ಆಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ರಾತ್ರಿ 8:50 ಬಾಗಪ್ಪನ ಬರ್ಬರ ಕೊಲೆಯಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಆರೋಪಿಗಳಿಗಾಗಿ ಪೊಲೀಸರು ತೀವ್ರ ಹುಡುಕಾಟ ನಡೆಸುತ್ತಿದ್ದಾರೆ. ಭೀಮಾ ತೀರದಲ್ಲಿ ಹಾವಳಿ ಇಟ್ಟಿದ್ದ Bhagappa ನಿನ್ನೆ ರಾತ್ರಿ 8:50. ಭೀಮಾ ತೀರ ಅಂದ ತಕ್ಷಣ ಬಹುತೇಕರಿಗೆ ಭಯ ಶುರುವಾಗುತ್ತೆ. ಕಾರಣ, ಭೀಮಾ ತೀರದ ಹಂತಕರ ಬಗ್ಗೆ ಅನೇಕ ವಿಚಾರಗಳನ್ನ ನಾವು ಕೇಳಿದ್ದೀವಿ. ಈಗ ಭೀಮಾ ತೀರದಲ್ಲಿ ಮತ್ತೆ ಕರಾಳ ನೆತ್ತರು ಹಂತಕ Bhagappa Harijan ಭೀಕರವಾಗಿ ಹತ್ಯೆಯಾಗಿದ್ದಾನೆ. chandappa harijan ಶಿಷ್ಯ Bhagappa Harijan. Vijayapura ದ ರೇಡಿಯೋ ಕೇಂದ್ರದ ಬಳಿ ನಡೆದಂತಹ ಘಟನೆ ಇದು. Bhagappa ವಾಸವಿದ್ದ ಬಾಡಿಗೆ ಮನೆ ಬಳಿಯೇ ಹತ್ಯೆ ಆಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ರಾತ್ರಿ 8:50 ಬಾಗಪ್ಪನ ಬರ್ಬರ ಕೊಲೆಯಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಆರೋಪಿಗಳಿಗಾಗಿ ಪೊಲೀಸರು ತೀವ್ರ ಹುಡುಕಾಟ ನಡೆಸುತ್ತಿದ್ದಾರೆ. ಭೀಮಾ ತೀರದಲ್ಲಿ ಹಾವಳಿ ಇಟ್ಟಿದ್ದ Bhagappa ನಿನ್ನೆ ರಾತ್ರಿ 8:50.
ಭೀಮಾ ತೀರ ಅಂದ ತಕ್ಷಣ ಬಹುತೇಕರಿಗೆ ಭಯ ಶುರುವಾಗುತ್ತೆ. ಕಾರಣ, ಭೀಮಾ ತೀರದ ಹಂತಕರ ಬಗ್ಗೆ ಅನೇಕ ವಿಚಾರಗಳನ್ನ ನಾವು ಕೇಳಿದ್ದೀವಿ. ಈಗ ಭೀಮಾ ತೀರದಲ್ಲಿ ಮತ್ತೆ ಕರಾಳ ನೆತ್ತರು ಹಂತಕ Bhagappa Harijan ಭೀಕರವಾಗಿ ಹತ್ಯೆಯಾಗಿದ್ದಾನೆ. chandappa harijan ಶಿಷ್ಯ Bhagappa Harijan. Vijayapura ದ ರೇಡಿಯೋ ಕೇಂದ್ರದ ಬಳಿ ನಡೆದಂತಹ ಘಟನೆ ಇದು. Bhagappa ವಾಸವಿದ್ದ ಬಾಡಿಗೆ ಮನೆ ಬಳಿಯೇ ಹತ್ಯೆ ಆಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ರಾತ್ರಿ 8:50 ಬಾಗಪ್ಪನ ಬರ್ಬರ ಕೊಲೆಯಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಆರೋಪಿಗಳಿಗಾಗಿ ಪೊಲೀಸರು ತೀವ್ರ ಹುಡುಕಾಟ ನಡೆಸುತ್ತಿದ್ದಾರೆ. ಭೀಮಾ ತೀರದಲ್ಲಿ ಹಾವಳಿ ಇಟ್ಟಿದ್ದ Bhagappa ನಿನ್ನೆ ರಾತ್ರಿ 8:50. ಭೀಮಾ ತೀರ ಅಂದ ತಕ್ಷಣ ಬಹುತೇಕರಿಗೆ ಭಯ ಶುರುವಾಗುತ್ತೆ. ಕಾರಣ, ಭೀಮಾ ತೀರದ ಹಂತಕರ ಬಗ್ಗೆ ಅನೇಕ ವಿಚಾರಗಳನ್ನ ನಾವು ಕೇಳಿದ್ದೀವಿ. ಈಗ ಭೀಮಾ ತೀರದಲ್ಲಿ ಮತ್ತೆ ಕರಾಳ ನೆತ್ತರು ಹಂತಕ Bhagappa Harijan ಭೀಕರವಾಗಿ ಹತ್ಯೆಯಾಗಿದ್ದಾನೆ. chandappa harijan ಶಿಷ್ಯ Bhagappa Harijan. Vijayapura ದ ರೇಡಿಯೋ ಕೇಂದ್ರದ ಬಳಿ ನಡೆದಂತಹ ಘಟನೆ ಇದು. Bhagappa ವಾಸವಿದ್ದ ಬಾಡಿಗೆ ಮನೆ ಬಳಿಯೇ ಹತ್ಯೆ ಆಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ರಾತ್ರಿ 8:50 ಬಾಗಪ್ಪನ ಬರ್ಬರ ಕೊಲೆಯಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಆರೋಪಿಗಳಿಗಾಗಿ ಪೊಲೀಸರು ತೀವ್ರ ಹುಡುಕಾಟ ನಡೆಸುತ್ತಿದ್ದಾರೆ. ಭೀಮಾ ತೀರದಲ್ಲಿ ಹಾವಳಿ ಇಟ್ಟಿದ್ದ Bhagappa ನಿನ್ನೆ ರಾತ್ರಿ 8:50. ಭೀಮಾ ತೀರ ಅಂದ ತಕ್ಷಣ ಬಹುತೇಕರಿಗೆ ಭಯ ಶುರುವಾಗುತ್ತೆ. ಕಾರಣ, ಭೀಮಾ ತೀರದ ಹಂತಕರ ಬಗ್ಗೆ ಅನೇಕ ವಿಚಾರಗಳನ್ನ ನಾವು ಕೇಳಿದ್ದೀವಿ. ಈಗ ಭೀಮಾ ತೀರದಲ್ಲಿ ಮತ್ತೆ ಕರಾಳ ನೆತ್ತರು ಹಂತಕ Bhagappa Harijan ಭೀಕರವಾಗಿ ಹತ್ಯೆಯಾಗಿದ್ದಾನೆ. chandappa harijan ಶಿಷ್ಯ Bhagappa Harijan. Vijayapura ದ ರೇಡಿಯೋ ಕೇಂದ್ರದ ಬಳಿ ನಡೆದಂತಹ ಘಟನೆ ಇದು. Bhagappa ವಾಸವಿದ್ದ ಬಾಡಿಗೆ ಮನೆ ಬಳಿಯೇ ಹತ್ಯೆ ಆಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ರಾತ್ರಿ 8:50 ಬಾಗಪ್ಪನ ಬರ್ಬರ ಕೊಲೆಯಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಆರೋಪಿಗಳಿಗಾಗಿ ಪೊಲೀಸರು ತೀವ್ರ ಹುಡುಕಾಟ ನಡೆಸುತ್ತಿದ್ದಾರೆ. ಭೀಮಾ ತೀರದಲ್ಲಿ ಹಾವಳಿ ಇಟ್ಟಿದ್ದ Bhagappa ನಿನ್ನೆ ರಾತ್ರಿ 8:50.